1 ತಿಮೊಥೆ 2:14.
ಇದಲ್ಲದೆ ಆದಾಮನ ವಂಚನೆಗೆ, ಸಾರಿ, ಆಮೇಲೆ ಅವಳು ಇದಲ್ಲದೆ ಆದಾಮನು ವಂಚನೆಗೆ ಒಳಬೀಳಲಿಲ್ಲ, ಸ್ತ್ರೀಯ ವಂಚನೆಗೆ ಒಳಬಿದ್ದು ಅಪರಾಧಿಯಾದಳು. ಆದರೂ ಸ್ತ್ರೀ
ಸಾಕು. ಇಲ್ಲಿ ಇದಲ್ಲದೆ ಆದಾಮನು ವಂಚನೆಗೆ ಒಳಬೀಳಲಿಲ್ಲ, ಸ್ತ್ರೀಯು ವಂಚನೆಗೆ ಒಳಬಿದ್ದು ಅಪರಾಧಿ ಆದಳು ಅಂತ ಐತೆ. ಆದಿಕಾಂಡ ಗ್ರಂಥದಲ್ಲಿ ಆದಿಕಾಂಡವನ್ನು ತೆಗೀರಿ, 3ನೇ ಅಧ್ಯಾಯ 4ನೇ ವಚನದಿಂದ ಓದಿಸ್ಬಿಡ್ತೀನಿ. 3ನೇ ಅಧ್ಯಾಯ 4ನೇ ವಚನದಿಂದ ಓದ್ಸಂತೆ.
ಆಗ ಸರ್ಪವು ಸ್ತ್ರೀಗೆ, ನೀವು ಹೇಗೂ ಸಾಯುವುದಿಲ್ಲ, ನೀವು ಇದರ ಹಣ್ಣನ್ನು ತಿಂದಾಗಲೇ ನಿಮ್ಮ ಕಣ್ಣುಗಳು ತೆರೆಯುವವು, ನೀವು ದೇವರಂತೆ ಆಗಿ ಒಳ್ಳೆಯದರ ಕೆಟ್ಟದರ ಭೇದವನ್ನು ಅರಿತವರಾಗುವಿರಿ. ಇದು ದೇವರಿಗೆ ಚೆನ್ನಾಗಿ ಗೊತ್ತುಂಟು ಅಂದಿತು. ಆಗ ಸ್ತ್ರೀಯು ಆ ಮರದ ಹಣ್ಣನ್ನು ತಿನ್ನುವುದಕ್ಕೆ ಉತ್ತಮವಾಗಿಯೂ ನೋಡುವುದಕ್ಕೆ ರಮ್ಯವಾಗಿಯೂ ಜ್ಞಾನೋದಯಕ್ಕೆ ಅಪೇಕ್ಷಿತ ತಕ್ಕದಾಗಿಯೂ ಇದೆ ಎಂದು ತಿಳಿದು ಅದನ್ನು ತೆಗೆದುಕೊಂಡು ತಿಂದಳು. ಸಂಗಡ ಇದ್ದ ಗಂಡನಿಗೂ ಕೊಡಲು ಅವನು ತಿಂದನು. ಕೂಡಲೇ ಅವರಿಬ್ಬರ ಕಣ್ಣುಗಳು ತೆರೆದವು. ತಾವು ಬೆತ್ತಲೆಯಾಗಿದ್ದೇವೆಂದು ತಿಳಿದು ಅಂಜೂರದ ಎಲೆಗಳನ್ನು ಹೊಲೆದು
ಸಾಕು. ಅಂದ್ರೆ ಈಗ ಇಲ್ಲಿ ಇಬ್ರು ತಿಂದಿದ್ದಾರೆ, ಆದಾಮನು ತಿಂದಿದ್ದಾನೆ, ಅವಳು ತಿಂದಿದ್ದಾರೆ. ಇಲ್ಲಿ ಗೊತ್ತಾಯ್ತಾ, ಆದಿಕಾಂಡದಲ್ಲಿ ಆದಾಮ ಅವಳು ಇಬ್ರು ತಿಂದಿದ್ದಾರೆ, ಇಬ್ರು ಹಣ್ಣನ್ನು ತಿಂದಿದ್ದಾರೆ, ಇಬ್ರು ತಪ್ಪನ್ನ ಮಾಡಿದ್ದಾರೆ. ಆದ್ರೆ ತಿಮೋತಿ ಪುಸ್ತಕದಲ್ಲಿ ಏನಿದೆ? ಆದಾಮನು ವಂಚನೆಗೆ ಒಳಬೀಳಲಿಲ್ಲ, ಸ್ತ್ರೀ ವಂಚನೆಗೆ ಒಳಬಿದ್ದು ಅಪರಾಧಿ ಆದ್ಲು ಅಂತ ಐತೆ. ಅಂದ್ರೆ ತಿಮೋತಿ ಗ್ರಂಥದಲ್ಲಿ ಆದಾಮನು ತಪ್ಪನ್ನು ಮಾಡಿಲ್ಲ ಎಂಬುದಾಗಿ ತಿಮೋತಿ ಪುಸ್ತಕದಲ್ಲಿ ಐತೆ. ಆದಿಕಾಂಡದಲ್ಲಿ ನೋಡಿದ್ರೆ ಇಬ್ರು ತಿಂದಿದ್ದಾರೆ ಹಣ್ಣನ್ನ, ಇಬ್ರು ತಪ್ಪನ್ನು ಮಾಡಿದ್ದಾರೆ. ಮತ್ತೆ ಆ ಮಾತಿಗೆ ಯಾಕೆ ಆ ರೀತಿಯಾಗಿ ಬರೆಯಲ್ಪಟ್ಟಿದೆ, ಈ ಮಾತು ಯಾಕೆ ಇಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ? ತಿಮೋತಿ ಪುಸ್ತಕದಲ್ಲಿ ವಂಚನೆ ಒಳಬಿದ್ದಿಲ್ಲ, ಆದಾಮನು ವಂಚನೆ ಒಳಬಿದ್ದಿಲ್ಲ ಅಂತ ಐತೆ. ಈಗ ಆದಿಕಾಂಡದಲ್ಲಿ ಇವನು ಹಣ್ಣನ್ನು ತಿಂದಿದ್ದಾನೆ. ಅಂದ್ರೆ ಅಲ್ಲಿ ಏನ್ ಬರೆಯಲ್ಪಟ್ಟಿರೋದು ಅಂದ್ರೆ ತಿಮೋತಿ ಪುಸ್ತಕದಲ್ಲಿ ಇವ್ರು ಹಣ್ಣನ್ನು ತಿಂದ ಅಪರಾಧಿಗಳಾದ್ರಲ್ಲ, ಆ ವಿಚಾರನೇ ಅಲ್ಲಿ ಬರೆಯಲ್ಪಟ್ಟಿರೋದು. ಆದಾಮನ ಹಣ್ಣನ್ನು ತಿಂದಿದ್ದಾನೆ, ಅವಳು ಹಣ್ಣನ್ನು ತಿಂದಿದ್ದಾಳೆ, ಆದಿಕಾಂಡ ಪುಸ್ತಕದಲ್ಲಿ ಅದೈತಿ. ಆದ್ರೆ ತಿಮೋತಿ ಪುಸ್ತಕದಲ್ಲಿ ಆದಾಮನ ವಂಚನೆಗೆ ಒಳಬಿದ್ದಿಲ್ಲ, ಸ್ತ್ರೀ ವಂಚನೆಗೆ ಒಳಬಿದ್ದ ಅಪರಾಧಿಯಾಗಿದ್ದಾಳೆ ಅಂತ ಐತಿ. ಏನಕ್ಕೆ ಮತ್ತೆ ಅಲ್ಲಿ ಆ ರೀತಿಯಾಗಿ ಬರೆಯಲ್ಪಟ್ಟೈತೆ, ಇಲ್ಲಿ ಈ ರೀತಿಯಾಗಿ ಇವ್ರು ತಿಂದಿದ್ದಾರಲ್ಲ, ಏನು ಇದಕ್ಕೆ ಕಾರಣ? ಏನು ಅನ್ಸುತ್ತೆ ಸುಧಾ? ಅರ್ಥ ಆಯ್ತಾ ಈ ವಿಷಯ? ಅರ್ಥ ಆಯ್ತಾ ನಿನಗೆ? ಈಗ ಏನಿದು ಅಂದ್ರೆ ಬೈಬಲಲ್ಲಿ ತಪ್ಪಿದ್ಯಾ? ಬೈಬಲಲ್ಲಿ ತಪ್ಪಿಲ್ಲ. ಮತ್ತೆ ಏನಿದು ಅಂದ್ರೆ?
ಅವಳು ತಾನೇ.
ಅವನು.
ಯಾರನ್ನ ತಿನ್ಲಿ? ಇಬ್ರು ತಿಂದಿದ್ರು ತಾನೇ ಹಣ್ಣನ್ನ. ಇಬ್ರು ಹಣ್ಣನ್ನು ತಿಂದಿದಾರಾ? ಈಗ ಈಕೆ ತಿಂದಿದ್ದಾಳೆ, ಈ ಸಂಗಡ ಇದ್ದಂಥ ಗಂಡನಿಗೂ ಕೊಟ್ಟಿದ್ದಾಳೆ, ಇವಳು ಇಬ್ರು ತಿಂದಿದ್ದಾರೆ. ಅದು ಮೊದಲಾಗಿರ್ಲಿ ಎರಡನೇ ಸರಿ ಆಗಿರ್ಲಿ ಸೆಕೆಂಡ್ರಿ ವಿಚಾರ. ತಿಂದಿದ್ದಾರೆ ಅಂದ್ರೆ ಇಬ್ರು ತಿಂದಿದ್ದಾರೆ, ಇಬ್ರು ಅಪರಾಧಿಗಳೇ. ಅಲ್ಲಿ ನೋಡಿದ್ರೆ ಆದಾಮನು ವಂಚನೆಗೆ ಒಳ ಬೀಳಲಿಲ್ಲ ಅಂತ ಹೇಳಿ ತಿಮೋತಿ ಪುಸ್ತಕದಲ್ಲಿ ಐತಿ. ಮತ್ತೆ ಅವನು ಕೂಡ ಅವನು ಹಣ್ಣನ್ನು ತಿಂದಿದ್ದಾನೆ, ಅಪರಾಧಿ ಮಾಡಿದಾನ, ಅಪರಾಧಿ ಆಗಿದ್ದಾನಲ್ಲ, ಅವನು ವಂಚನೆಗೆ ಒಳ ಬಿದ್ದಿದ್ದಾನಲ್ಲ. ಏನಿದ್ರ ಅರ್ಥ ಹೇಳಿ? ಅಂದ್ರೆ ಒಂದೇ ಮಾತು ನೇರವಾಗಿ ಹೇಳ್ಬಿಡ್ತೀನಿ. ಮೊದಲು ಸೈತಾನನು ಆದಿಕಾಂಡ 3ನೇ ಅಧ್ಯಾಯದ 1ನೇ ವಚನದಲ್ಲಿ ಹವ್ವಳ ಬಳಿಗೆ ಬಂದಿರುವಂಥ ಕಾರ್ಯ ಇದೆ. ಸೈತಾನನು ಹವ್ವಳ ಬಳಿಗೆ ಬಂದಿರುವಂಥ ವಿಚಾರ ಇದೆ. ಆದರೆ ಹವ್ವಳು ಯಾವಾಗ ಉಂಟಾಗಿದ್ದಾಳೆ ಅಂದ್ರೆ ಆದಾಮನು ಉಂಟಾದ್ಮೇಲೆ ಹವ್ವಳು ಬಂದಿದ್ದಾಳೆ. ಈ ಹವ್ವಳಿಗೆ ದೇವರು ನೇರವಾಗಿ ಈ ಮಾತನ್ನ ಹೇಳಿಲ್ಲ. ಏನಂತ? ಹಣ್ಣನ್ನು ತಿನ್ಬೇಡ ಎಂಬುದಾಗಿ ಆ ಹವ್ವಳಿಗೆ ಹೇಳಿಲ್ಲ, ಆದಾಮನಿಗೆ ಹೇಳಿದ್ದಾಳೆ. ಆದಾಮನಿಗೆ ಹಣ್ಣನ್ನು ತಿನ್ಬೇಡ, ನೀನು ಇವೆಲ್ಲ ಹಣ್ಣುಗಳನ್ನು ತಿನ್ನು, ಈ ಹಣ್ಣನ್ನು ಮಾತ್ರ ತಿನ್ಬೇಡ ಎಂಬುದಾಗಿ ದೇವರು ಆದಾಮನಿಗೆ ಹೇಳಿದ್ದಾರೆ. ಹವ್ವಳಿಗೆ ಪ್ರತ್ಯೇಕವಾಗಿ ಹೇಳಿಲ್ಲ. ಆದಾಮನು ಒಂಟಿಗನಾಗಿದ್ದಂಥ ಸಮಯದಲ್ಲಿ ದೇವರು ಹವ್ವಳನ್ನ ಸೃಷ್ಟಿ ಮಾಡ್ತಾರೆ. ಈಗ ಆ ಹವ್ವಳಿಗೆ ಯಾರು ಹೇಳಿರ್ಬೇಕು ಅಂದ್ರೆ ಆದಾಮನೇ ಹೇಳಿರ್ತಾನೆ. ದೇವ್ರು ಹೇಳಿದರೆ ಇದನ್ನು ತಿನ್ನಬಾರ್ದು ಅಂತ ಹೇಳಿ ಆದಾಮನೇ ಹೇಳಿರ್ತಾನೆ. ದೇವ್ರು ಹೇಳಿಲ್ಲ ಹವ್ವಳ ಕೈಯಲ್ಲಿ. ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ನಾನು ಹೇಳೋದನ್ನ. ಆದಾಮನಿಗೆ ದೇವ್ರು ಹೇಳಿದ್ದಾರೆ, ಹವ್ವಳು ಉಂಟಾದ್ಮೇಲೆ ಹವ್ವಳಿಗೆ ಸಪ್ರೇಟಾಗಿ ಹೇಳಿಲ್ಲ. ಅಂದ್ರೆ ಆದಾಮನೇ ಹವ್ವಳಿಗೆ ಬೋಧನೆ ಮಾಡಿರ್ತಾನೆ, ದೇವ್ರು ಹಿಂಗಂತ ಹೇಳಿದ್ರೆ ತಿನ್ನಬಾರ್ದಂತ ಎಂಬುದಾಗಿ ಹೇಳಿದೆ. ಈಗ ಆ ಹವ್ವಳು ಆದಾಮನ ಸೃಷ್ಟಿ ಆದಕ್ಕಿನ್ನ, ಆದಾಮನ ಯಾವಾಗ ಸೃಷ್ಟಿ ಆದ್ನೋ ಆವಾಗಲೇ ಸೈತಾನನು ವಂಚಿಸಿದೆ. ಯಾರನ್ನ? ಆದಾಮನ ಬಳಿಗೆ ಹೋಗಿದೆ, ಹಣ್ಣನ್ನು ತಿನ್ನುವಂತೆ ಪ್ರೇರೇಪಣೆ ಕೊಟ್ಟಿದೆ. ಆದರೆ ಆತನಲ್ಲಿ ಬಿದ್ದಿಲ್ಲ. ಅಂದರೆ ಸೈತಾನನ ಆಲೋಚನೆಗೆ ಒಳಪಟ್ಟಿಲ್ಲ. ಯಾರು? ಆದಾಮನು ಸೈತಾನನ ಮಾತನ್ನ ಕೇಳಿ ಈತನು ಹೋಗಿ ಹಣ್ಣನ್ನು ತಿಂದಿಲ್ಲ. ಆತನೇನು ಮಾಡಿದ್ದಾನೆ? ಆತನು ತಿರಸ್ಕಾರ ಮಾಡಿದ್ದಾನೆ. ದೇವರು ನನಗೆ ಈ ರೀತಿಯಾಗಿ ಹೇಳಿದರೆ ನಾನು ತಿನ್ನಲ್ಲ ಎಂಬುದಾಗಿ ಆದಾಮನು ಹೇಳಿದ್ದಾನೆ. ಅನಂತರನ ಯಾವಾಗ ಇವನು ಮೋಸಕ್ಕೆ ಒಳಗಾಗ್ಲಿಲ್ವೋ, ಇವನು ಸೈತಾನನ ಮಾತನ್ನ ಕೇಳಲಿಲ್ವೋ, ಆಮೇಲಿಂದ ನಾವು ಹವ್ವಳ ಬಳಿಗೆ ಹೋಗಿದ್ದಾಳೆ. ಯಾವಾಗ ಹೆಂಗಸಿಗೆ ಬಲಹೀನತೆ ಇರ್ತತಲ್ಲ, ಅವರಿವರ ವಿಚಾರಗಳು ಮತ್ತು ಏನು ಬೇರೆ ಏನೋ ಯಾರೋ ಒಬ್ರು ಏನೋ ಹೇಳಿದ್ರೆ ಹೆಂಗಸರ ಬಲಹೀನತೆನೇ ಇಷ್ಟು. ಯಾಕೆಂದ್ರೆ ಚರಿತ್ರೆ ಹೇಳುವಂಥದ್ದು, ನಾನು ಹೇಳ್ತಿರೋ ಅಂಥದ್ದಲ್ಲ. ಅವಳು ಏನು ಮಾಡ್ತಾಳೆ, ಸೈತಾನನ ಹೇಳಿದಂಥ ಆಲೋಚನೆಗೆ ಅನುಸಾರವಾಗಿ ಹೋಗಿ ಹಣ್ಣನ್ನು ತಿಂತಾಳೆ. ಆಮೇಲಿಂದನ ಸಂಗಡ ಇದ್ದಂಥ ಗಂಡನಿಗೆ ಕೊಡ್ತಾಳೆ. ಅಂದರೆ ಸೈತಾನನ ಆಲೋಚನೆಗಳಿಗೆ ಆದಾಮನ್ ತಪ್ಪನ್ನು ಮಾಡಿಲ್ಲ, ಅವಳು ತಪ್ಪನ್ನು ಮಾಡಿದ್ದಾಳೆ. ಅದೇ ತಿಮೋತಿ ಪುಸ್ತಕದಲ್ಲಿ ಇರುವಂಥದ್ದು. ಅದು ಓದಿ ಇವಾಗ ಅರ್ಥ ಆಗುತ್ತೆ. 1 ತಿಮೋತಿ 2:14.
ವಂಚನೆಗೆ ಒಳಬಿದ್ದು ಅಪರಾಧಿಯಾದಳು. ಆದರೂ ಸ್ತ್ರೀಯರು
ಇನ್ನು ಮೇಲಿಂದ ಓದು, 14ನೇ ವಚನ ಪ್ಲೀಸ್ ನೀಟಾಗಿ.
ಹವ್ವಳು ಇದಲ್ಲದೆ
ಆದಾಮನು ಅಂದ್ರೆ ಮೊದಲನೇ ಸಾರಿ ಆದಾಮ ಅವಳ ಬಳಿಗೆ ಬರೋದಕ್ಕಿಂತ ಮೊದಲನೇ ಆದಾಮನ ಬಳಿಗೆ ಹೋಗಿದೆ. ಯಾಕಂದ್ರೆ ಮೊದಲು ಆದಾಮನ ಆದ್ನಲ್ಲ, ಆದಾಮನ ಬಳಿಗೆ ಹೋಗಿದೆ. ಆದಾಮನ ಬಳಿಗೆ ಹೋಗಿ ಪಾಪವನ್ನು ಮಾಡಿಸೋದಕ್ಕೆ ಪ್ರಯತ್ನ ಪಟ್ಟಿದೆ. ಆದ್ರೆ ಅವನು ಅದಕ್ಕೆ ಬಿದ್ದಿಲ್ಲ, ಆತನ ಮಾತನ್ನು ಕೇಳಿ ಹಣ್ಣನ್ನು ತಿಂದಿಲ್ಲ. ಅದೇ ಇಲ್ಲಿ ಬರೆಯಲ್ಪಟ್ಟಿರೋದು, ಆದಾಮನು ವಂಚನೆಗೆ ಒಳಬೀಳಲಿಲ್ಲ ಅಂತ. ಸ್ತ್ರೀ ವಂಚನೆ ಒಳಬಿದ್ಲು, ಅಪರಾಧಿ ಆದ್ಲು ಅಂದ್ರೆ ಸೈತಾನ ಮಾತನ್ನ ಯಾರು ಸ್ತ್ರೀ ಕೇಳಿದಾಳೆ, ಹೋಗಿ ಹಣ್ಣನ್ನ ತಿಂದಿದ್ದಾಳೆ. ಆದಾಮನು ಸೈತಾನನ ಮಾತನ್ನ ಕೇಳಿ ಹಣ್ಣನ್ನು ತಿಂದಿಲ್ಲ, ತನ್ನ ಹೆಂಡತಿಯ ಮಾತನ್ನ ಕೇಳಿ ಹಣ್ಣನ್ನ ತಿಂದಿದ್ದಾನೆ. ಅರ್ಥ ಆಯ್ತಾ? ಅಂದ್ರೆ ಹೆಣ್ಣಿನ ಮೂಲಕವಾಗಿಯೂ ಕೂಡ ಸೈತಾನನ ವಂಚಿಸ್ತಾನೆ. ಇವೆಲ್ಲ ಸೈತಾನನ ಅಸ್ತ್ರಗಳಷ್ಟೇ. ಯಾವುದೊಬ್ಬ ಮನುಷ್ಯನಿಗೆ ಅಧಿಕಾರದ ದಾಹವನ್ನು ತೋರಿಸ್ತತೆ, ಆ ಹಣದ ದಾಹವನ್ನು ತೋರಿಸ್ತತೆ, ಜನಬಲದ ಅಧಿಕಾರ ದಾಹಗಳನ್ನು ತೋರಿಸ್ತತೆ. ಅಂದ್ರೆ ಯಾವುದೊಬ್ಬ ಮನುಷ್ಯನ ನಂಬಿಕೆಯಿಂದ ಅವನನ್ನ ದೇವರ ಭಕ್ತಿಯಿಂದ ಕೆಡಿಸ್ಬೇಕು ಅಂತಂದ್ರೆ ಇವೆಲ್ಲ ಅಸ್ತ್ರಗಳನ್ನು ಹೂಡ್ತತೆ. ಕೊನೆದಾಗಿ ಇದರಲ್ಲಿ ಯಾವುದ್ರಲ್ಲೂ ಬೀಳಲಿಲ್ಲ ಅಂದ್ರೆ ಕೊನೆದಾಗಿ ಹೆಣ್ಣು ಎನ್ನುವಂಥ ಅಸ್ತ್ರವನ್ನು ಹೂಡ್ತತೆ. ಅವಾಗ ಏನ್ ಮಾಡ್ತತೆ, ಅವನು ಬಿದ್ದೇ ಬೀಳ್ತಾನೆ ಖಚಿತವಾಗಿ. ಯಾಕೆ ಅಂತಂದ್ರೆ ಸೊಲೊಮೋನನ್ ಎನ್ನುವಂಥವನಿದ್ದಾನೆ. ಈ ಸೊಲೊಮೋನನು ಈ ಪ್ರಪಂಚದಲ್ಲೇ ದೊಡ್ಡ ಶ್ರೀಮಂತ. ಆತನ ಎಷ್ಟು ಶ್ರೀಮಂತ ಅಂದ್ರೆ ಈಗಿನ ಎಲಾನ್ ಮಸ್ಕ್ ಇದ್ದಾನಲ್ಲ, ಗೊತ್ತಲ್ಲ? ಎಲಾನ್ ಮಸ್ಕ್ ಗೊತ್ತಾ? ಪ್ರಪಂಚಕ್ಕೆ ಶ್ರೀಮಂತ ಎಲಾನ್ ಮಸ್ಕ್. ಆತನ ವಿಜ್ಞಾನಿ. ಆತನಿಗಿಂತ 19 ಪಟ್ಟು ಹೆಚ್ಚಾಗಿರುವಂಥ ಶ್ರೀಮಂತನು ಸೊಲೊಮೋನನು. ಆತನ ಕಾಲದಲ್ಲಿ ಬೆಳ್ಳಿಗಳೆಲ್ಲನ ಕಲ್ಲುಗಳು ಬಿದ್ದಂತ, ಈಗ ನಮ್ಮಲ್ಲಿ ಕಲ್ಲುಗಳು ಏನು ಬಿದ್ದತ್ತೋ ಆ ರೀತಿಯಾಗಿ ಬಿದ್ದುಬಿಟ್ಟಿತ್ತಂತೆ. ಬೆಳ್ಳಿಗೆ ಬೆಲೆನೇ ಇಲ್ಲ ಅವನ ಕಾಲದಲ್ಲಿ, ಅಷ್ಟು ಶ್ರೀಮಂತಿಕೆ. ಅಂಥವನು ದೇವರಲ್ಲಿ ಭಯಭಕ್ತಿಯಿಂದ ಇರ್ತಾನೆ, ಅವನಿಗೆ ವಿಶೇಷವಾದಂಥ ಜ್ಞಾನ ಇರ್ತತೆ, ಎಲ್ಲ ಇರ್ತತೆ. ಆದರೆ ಅವನು ಕೊನೆಯದಾಗಿ ದೇವ್ರನ್ನ ಬಿಟ್ಟೋಗೋದಕ್ಕೆ ಕಾರಣ ಹೆಣ್ಣು. ಅಂದರೆ ಹೆಣ್ಣಿನ ಮೂಲಕವಾಗಿ ಸೈತಾನ ಏನು ಮಾಡ್ತಾನೆ, ನಾಶ ಮಾಡ್ತಾನೆ. ಇದನ್ನು ಚೆನ್ನಾಗಿ ತಲೆಯಲ್ಲಿ ಇಟ್ಕೊಬೇಕು. ಯಾವತ್ತೂ ಒಬ್ಬ ಮನುಷ್ಯನಿಗೆ ಒಳ್ಳೆಯದನ್ನು ಹೇಳುವಂಥದ್ದು ದೇವರ ಮಾತೇ ಆಗಿರ್ಬೇಕು. ಅದನ್ನು ಹೊರತಾಗಿ ಯಾರೋ ಏನೋ ಹೇಳ್ತಾರೆ ಅಂತ ಹೇಳಿ ಕೇಳುವಂಥದ್ದು ತಪ್ಪು. ಯಾಕೆಂದರೆ ಮೊದಲನೇ ಕುಟುಂಬ ಬಿದ್ದೋಗೋದಕ್ಕೆ ಕಾರಣ, ಮೊದಲನೇ ಮನುಷ್ಯರಿಂದ ಶಾಪ ಬರೋದಕ್ಕೆ ಕಾರಣ ಆ ಒಂದು ಸ್ತ್ರೀ ಹೇಳಿಕೆ ಮಾತನ್ನು, ಅಂದರೆ ಬೇರೆ ಯಾರೋ ಹೇಳಿದಂಥ ಮಾತನ್ನು. ಯಾಕಂದರೆ ಸ್ತ್ರೀ ಅವಳು ಕೇಳಬೇಕಾಯಿತು, ಈಗ ನನ್ನ ಗಂಡನಿ ಮಾತನ್ನು ಹೇಳಿಲ್ಲ, ಇಲ್ಲ ನಮ್ಮನ್ನು ಸೃಷ್ಟಿ ಮಾಡಿದಂಥ ದೇವರಿ ಮಾತನ್ನು ಹೇಳಿಲ್ಲ, ನೀನು ಯಾರು, ನೀನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿ ಕೇಳ್ಬೋದಾಗಿತ್ತು. ಆದರೆ ಅದನ್ನು ಯಾವುದನ್ನು ಕೂಡ ಯೋಚನೆ ಮಾಡಿಲ್ಲ ಆಕೆ. ಆತನ ಹೇಳ್ತಿದ್ದಂಗೆ, ಸೈತಾನ ಹೇಳ್ತಿದ್ದಂಗೆ ಹೋಗಿ ತಿಂದಿದ್ದಾಳೆ. ಅವ್ರ ನಿಮಿತ್ತವಾಗಿ ಭೂಮಿಗೆ ಶಾಪ ಬಂದಿದೆ, ಆ ಸ್ತ್ರೀಗೆ ಶಾಪ ಬಂದಿದೆ, ಸರ್ಪಕ್ಕೂ ಶಾಪ ಬಂದಿದೆ. ದೇವರು 6000 ವರ್ಷಗಳ ಹಿಂದೆ ಕೊಟ್ಟಂಥ ಶಾಪ ಇವತ್ತಿಗೂ ನೆರವೇರ್ತಾ ಇರ್ತದೆ. ಏನು, ನೀವು ಬೆಳೆಯುವಂಥ ಬೆಳೆಗಳಲ್ಲಿ ಬಹಳವಾಗಿ ಕಳೆಗಳು ಬೆಳೀತತೆ ಅಂತ. ಇವತ್ತಿಗೂ ಬೆಳೀತಾ ಇತ್ತ ಕಳೆಗಳು? ದೇವರ ಶಾಪ ಎನ್ನುವಂಥದ್ದು ಆ ರೀತಿಯಾಗಿರ್ತದೆ. ಅರ್ಥ ಆಯ್ತಾ? ಈ ತಿಮೋತಿ ಪುಸ್ತಕದಲ್ಲಿರುವಂಥ ಮಾತಿನ ಅರ್ಥ ಅಷ್ಟೇ. ಅಂದ್ರೆ ಯಾಕೆ ಅಲ್ಲಿಬ್ರು ಹಣ್ಣನ್ನ ತಿಂದಿದ್ದರೆ ಇಲ್ಲಿ ಮಾತ್ರ ವಂಚನೆಗೆ ಒಳಬಿದ್ದಿಲ್ಲ ಅಂತ ಐತಲ್ಲ, ಇದ್ರ ಏನು ಅರ್ಥ ಅಂದ್ರೆ ಸೈತಾನನ್ ಮೊದಲೇ ಹೋಗಿ ಟಾರ್ಗೆಟ್ ಹಾಕಿ ಮೊದಲೇ ವಂಚಿಸೋದಕ್ಕೋಸ್ಕರ ಪ್ರಯತ್ನ ಪಟ್ಟಿದ್ದಾನೆ. ಆದ್ರೆ ಆದಾಮನ ಅವನ ಮಾತನ್ನ ಕೇಳಿಲ್ಲ, ಅವಳ ಮಾತನ್ನ ಕೇಳಿದ್ದಾರೆ.